ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ನರಿ ಮತ್ತು ಸಿಂಹ. ಒಂದು ಕಾಡಿನಲ್ಲಿ ನರಿ ಮತ್ತು ಸಿಂಹ ಎರಡು ತುಂಬ ಸ್ನೇಹಿತರಾಗಿರ್ತಾರೆ. ಅವರಿಬ್ಬರು ಜೊತೆಯಲ್ಲೇ ಸೇರಿಬಿಟ್ಟು ಬೇಟೆ ಆಡ್ತಾ ಇರ್ತಾರೆ. ನಂತರ ಆಹಾರನ ಹಂಚ್ಕೊಂಡು ತಿಂತಾ ಇರ್ತಾರೆ. ಹಳ್ಳಿ ಜನರೆಲ್ಲ ಸಿಂಹಕ್ಕೆ ಹೆದರ್ತಾ ಇರ್ತಾರೆ. ಮತ್ತು ನರಿ ಬಂತು, ಜೊತೆಯಲ್ಲೇ ಬರ್ತಲ್ಲ ಯಾವಾಗಲೂ ಅಂತ ಹೇಳ್ತಾ ಇರ್ತಾರೆ. ಒಂದು ದಿವಸ ನರಿ ವಿನಾಕಾರಣ ಸಿಂಹ ಜೊತೆ ಜಗಳ ಆಡ್ಬಿಡುತ್ತೆ. ನೀನು ಜಾಸ್ತಿ ಆಹಾರ ತಿಂತೀಯ, ನನಗೆ ಕಮ್ಮಿ ಕೊಡ್ತೀಯ ಅಂತ ಜಗಳ ಸ್ಟಾರ್ಟ್ ಮಾಡಿಬಿಡುತ್ತೆ. ಆ ಇದಕ್ಕೆ ಮುನಿಸ್ಕೊಂಡು ಇಬ್ಬರು ಕೂಡ ಬೇರೆ ಬೇರೆ ಆಗ್ಬಿಡ್ತಾರೆ. ಸಿಂಹ ನರಿ ಮಾತಾಡ್ಸಲ್ಲ, ನರಿ ಸಿಂಹನ ಮಾತಾಡ್ಸಲ್ಲ. ಅದಾದ ಸ್ವಲ್ಪ ದಿವಸ ಆದಮೇಲೆ ನರಿಗೆ ಹೊಟ್ಟೆ ಹಸಿತಾ ಇರುತ್ತೆ. ಪಕ್ಕದ ಹಳ್ಳಿಗೆ ಊಟಕ್ಕೆ ಅಂತ ಹೋಗುತ್ತೆ. ಅಲ್ಲಿ ಸಿಂಹ ಇಲ್ಲದೆ ಇರೋದನ್ನು ಕಂಡು ಜನ, ಹಳ್ಳಿ ಜನ ಹೇಗಿದ್ದು ಸಿಂಹ ಬಂದಿಲ್ಲ, ನರಿ ಒಂದೇ ಇರೋದ್ರಿಂದ ಅಂದ್ಬಿಟ್ಟು ಸರಿಯಾಗಿ ಹೊಡೆದು ಬಿಡ್ತಾರೆ. ನರಿಗೆ ಆಹಾರ ಇಲ್ಲದೆ ಅಲ್ಲಿಂದ ಸುಮ್ಮನೆ ಬರುತ್ತೆ. ಆಮೇಲೆ ಅನ್ಕೊಳುತ್ತೆ, ಸೊ ನಾನು ಊಟನೇ ದಕ್ಕಲಿಲ್ವಲ್ಲ, ಏನು ಮಾಡೋದು ಇವಾಗ, ಎಂಥ ತಪ್ಪು ಮಾಡಿದೆ, ಸಿಂಹ ಜೊತೆಗಿದ್ದಾಗ ನನಗೆಲ್ಲ ಸಿಗ್ತಾಯಿತ್ತು, ಒಳ್ಳೆಯ ಸ್ನೇಹಿತನ ಕಳ್ಕೊಂಡಲ್ಲ ಅಂತ ಪಶ್ಚಾತ್ತಾಪ ಪಡುತ್ತೆ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಒಳ್ಳೆಯ ಸಂಗಾತಿಗಳನ್ನು ಕಳೆದುಕೊಳ್ಬಾರ್ದು ಅಂತ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.